ಬಹುನಿರೀಕ್ಷಿತ ವಕ್ಫ್ ತಿದ್ದುಪಡಿ ಮಸೂದೆಗೆ ಲೋಕಸಭೆಯಲ್ಲಿ ಕೊನೆಗೂ ಒಪ್ಪಿಗೆ ಸಿಕ್ಕಿದೆ. ಸದನದಲ್ಲಿ ವಿಪಕ್ಷಗಳ ಭಾರಿ ವಿರೋಧದ ನಡುವೆಯೂ ಮಸೂದೆ ಪಾಸ್ ಆಗಿದೆ. ವಕ್ಫ್ ಮಸೂದೆ ತಿದ್ದುಪಡಿ ಕುರಿತು ಸದನದಲ್ಲಿ ಸುಮಾರು ಹದಿಮೂರು ಗಂಟೆಗಳ ಕಾಲ ಚರ್ಚೆ ನಡೆಸಿ ತಡರಾತ್ರಿ ಹನ್ನೆರಡು ಗಂಟೆಯ ಮೇಲೆ ವೋಟಿಂಗ್ ಮೂಲಕ ಮಸೂದೆಗೆ ಅಸ್ತು ಎನ್ನಲಾಯಿತು. ಮತದಾನ ಪ್ರಕ್ರಿಯೆಯಲ್ಲಿ ಇಂಡಿಯಾ ಮೈತ್ರಿಕೂಟದ ಇನ್ನೂರ ಮೂವತ್ತೆರಡು ಮಂದಿ ಸದಸ್ಯರು ವಕ್ಫ್ ತಿದ್ದುಪಡಿ ಮಸೂದೆಯನ್ನ ತೀವ್ರವಾಗಿ ವಿರೋಧಿಸಿದ್ರು. ಆದರೆ ಎನ್ಡಿಎ ಮೈತ್ರಿಕೂಟದ ಇನ್ನೂರ ಎಂಬತ್ತೆಂಟು ಮಂದಿ ಸದಸ್ಯರು ಮಸೂದೆಗೆ ಬೆಂಬಲ ಸೂಚಿಸಿದ್ದಾರೆ. ವಕ್ಫ್ ಬಿಲ್ ಮಂಡನೆ ಜೊತೆಗೆ ಕೇಂದ್ರ ಸರ್ಕಾರ ಮಸೂದೆಗೆ ಉಮೀದ್ ಎಂದು ಹೆಸರನ್ನ ಬದಲಿಸಿದೆ. ಇಪ್ಪತ್ತೈದು ರಾಜ್ಯಗಳ ವಕ್ಫ್ ಬೋರ್ಡ್ ಅಭಿಪ್ರಾಯ ಪಡೆದಿದ್ದೇವೆ. ವಕ್ಫ್ ಆಸ್ತಿ ನೀಡಬೇಕಾದ್ರೆ ಐದು ವರ್ಷ ಇಸ್ಲಾಂ ಪಾಲನೆ ಕಡ್ಡಾಯ ಅಂತ ಕಿರಣ್ ರಿಜಿಜು ಸ್ಪಷ್ಟಪಡಿಸಿದ್ದಾರೆ. ವಕ್ಫ್ ಬೋರ್ಡ್ನಲ್ಲಿ ಹಿಂದುಳಿದವರಿಗೂ ಅವಕಾಶ ಕೊಟ್ಟಿದ್ದೇವೆ ಅಂತ ವಿಪಕ್ಷಗಳಿಗೆ ತಿರುಗೇಟು ಕೊಟ್ರು. ವಿರೋಧ ಪಕ್ಷಗಳು ಗಲಾಟೆ ಮಾಡಿದ್ರೂ ಲೆಕ್ಕಿಸದೆ ಲೋಕಸಭೆಯಲ್ಲಿ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ವಕ್ಫ್ ಕಾಯ್ದೆಯನ್ನ ಮಂಡಿಸಿದ್ರು. ಬಳಿಕ ವಕ್ಫ್ ಬಿಲ್ ಹೆಸರಲ್ಲಿ ಮುಸ್ಲಿಮರನ್ನ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದೆ ಅಂತ ಕೇಂದ್ರ ಸಚಿವ ರಿಜಿಜು ವಿಪಕ್ಷಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ವಿಪಕ್ಷಗಳ ಗದ್ದಲಕ್ಕೆ ಕೆಂಡ ಕಾರಿದ ಅಮಿತ್ ಶಾ ಮಸೂದೆ ಬಗ್ಗೆ ತಪ್ಪು ತಿಳುವಳಿಕೆ ಇದೆ, ಯಾವುದೇ ಕಾರಣಕ್ಕೂ ಸರ್ಕಾರ ಆಸ್ತಿ ಬೇರೆಯವರ ಪಾಲು ಆಗೋಕೆ ಬಿಡಲ್ಲ ಅಂತ ಶಪಥ ಮಾಡಿದ್ರು. ಇನ್ನು ಅಮಿತ್ ಶಾ ಭಾಷಣದ ವೇಳೆ ಕರ್ನಾಟಕ ದತ್ತಪೀಠದ ವಿವಾದವನ್ನು ಪ್ರಸ್ತಾಪಿಸಿ ವಾಗ್ದಾಳಿ ನಡೆಸಿದ್ರು. ವಕ್ಫ್ ಬೋರ್ಡ್ ಕಂಡಿದ್ದೆಲ್ಲವೂ ನಮ್ಮದೇ ಆಸ್ತಿ ಅಂತಿದೆ, ವಿಜಯಪುರದಲ್ಲಿ ರೈತರ ಭೂಮಿಯನ್ನೇ ಕಬಳಿಸಿದೆ ಅಂತ ಅಬ್ಬರಿಸಿದ್ರು. ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಲೋಕಸಭೆಯಲ್ಲಿ ಐತಿಹಾಸಿಕ ವಕ್ಫ್ ಮಂಡಳಿ ತಿದ್ದುಪಡಿ ಮಸೂದೆಯನ್ನ ಸದನದಲ್ಲಿ ಮಂಡಿಸಿದ್ರು. ಇತ್ತ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಮುಸ್ಲಿಂ ಮಹಿಳೆಯರು ರ್ಯಾಲಿ ನಡೆಸಿ ಮೋದಿ ಪೋಸ್ಟರ್ ಹಿಡಿದು ಧನ್ಯವಾದ ತಿಳಿಸಿದ್ದಾರೆ. ರ್ಯಾಲಿಯಲ್ಲಿ ಬುರ್ಕಾ ತೊಟ್ಟು ಕೈಯಲ್ಲಿ ಗುಲಾಬಿ ಹೂವು ಹಿಡಿದು ಮೆರವಣಿಗೆ ಮಾಡಿದ್ದಾರೆ. ವಕ್ಫ್ ಬಿಲ್ ಮಂಡನೆಗೆ ಮಹಿಳೆಯರು ಸಂಭ್ರಮಾಚರಣೆ ಮಾಡಿದ್ದಾರೆ. ಬುರ್ಖಾ ಧರಿಸಿದ ಮಹಿಳೆಯರು ಕೈಯಲ್ಲಿ ಗುಲಾಬಿ ಹೂವನ್ನ ಹಿಡಿದು ಧನ್ಯವಾದ ಮೋದಿಜಿ ಎಂಬ ಫಲಕಗಳನ್ನು ಹಿಡಿದು ಬೀದಿಗಿಳಿದಿದ್ರು. ಲೋಕಸಭೆಯಲ್ಲಿ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಬಿಲ್ ಮಂಡನೆಗೆ ಮುನ್ನವೇ ಕಾಂಗ್ರೆಸ್ ಮತ್ತು ವಿಪಕ್ಷಗಳ ವಿರೋಧ ವ್ಯಕ್ತಪಡಿಸಲಾಯಿತು. ವಕ್ಫ್ ಬಿಲ್ಗಾಗಿ ಕೇಂದ್ರ ಸರ್ಕಾರದಿಂದ ನಿಯಮಗಳ ಉಲ್ಲಂಘನೆಯಾಗಿದೆ ಎಂದು ಕಾಂಗ್ರೆಸ್ ಸಂಸದ ಕೆಸಿ ವೇಣುಗೋಪಾಲ್ ಆರೋಪಿಸಿದ್ದಾರೆ. ವಕ್ಫ್ ಬಿಲ್ ಅಸಂವಿಧಾನಿಕ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಹತ್ತು ವರ್ಷದ ಬಳಿಕ ಮೋದಿ ಆರ್ಎಸ್ಎಸ್ ಕಚೇರಿಗೆ ಹೋಗಿದ್ದು ಸಂಘ ಪರಿವಾರದ ಅಜೆಂಡಾ ಮೋದಿ ಫಾಲೋ ಮಾಡ್ತಿದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ಆರೋಪಿಸಿದ್ದಾರೆ. ಇನ್ನು ಬಿಲ್ ಮಂಡನೆಗೂ ಮುನ್ನ ಪಾರ್ಲಿಮೆಂಟ್ನಲ್ಲಿ ಜೆಪಿಸಿಗೆ ಶಿಫಾರಸು ಆಯಿತು. ತೋರಿಕೆಗೆ ಏನೋ ಬಹಳ ಸಾಧನೆ ಮಾಡಿದ ರೀತಿ ಕಮಿಟಿ ಮಾಡ್ತು. ಆದರೆ ಕರ್ನಾಟಕಕ್ಕೆ ಕಮಿಟಿ ಬಂದಾಗ ಯಾವುದೇ ಸದಸ್ಯರು ಬಂದಿರಲಿಲ್ಲ. ಜೆಪಿಸಿ ರಾಜ್ಯಕ್ಕೆ ಬಂದಾಗ ಬಿಜೆಪಿ ಸದಸ್ಯರು ಶಾಸಕರನ್ನ ಮಾತ್ರ ಭೇಟಿ ಮಾಡಿದ್ರು. ಐನೂರು ಪುಟದ ಜೆಪಿಸಿ ವರದಿ ಇದೆ ಅಂತಿದ್ದಾರೆ, ಎಲ್ಲಿದೆ ಅಂತ ಪ್ರಶ್ನಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.